ದೇಶದಲ್ಲಿ ಪ್ರಧಾನಮಂತ್ರಿ narendra modi ಅವರ ಅಲೆ ಸಂಪೂರ್ಣ ಕುಗ್ಗಿದೆಯಾ? ಪ್ರಧಾನಮಂತ್ರಿ modi ನೇತೃತ್ವದ bjp ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೆಜಾರಿಟಿಯನ್ನ, ಸಿಂಪಲ್ ಮೆಜಾರಿಟಿ, ಸರಳ ಬಹುಮತ, 272 ಸೀಟುಗಳ ಸರಳ ಬಹುಮತವನ್ನು ಕೂಡ ಪಡೆದುಕೊಳ್ಳಲ್ವ? ಪ್ರಮುಖ ಚುನಾವಣಾ ವಿಶ್ಲೇಷಕ ಪಾರ್ಥಾದಾಸ್ ಅವರು ಒಂದು ಅಂಕಿಅಂಶವನ್ನ ಮುಂದಿಟ್ಟಿದ್ದಾರೆ. The following states can give a shock to BJP in Lok Sabha election 2024. ಯಾವುದು? ಮಹಾರಾಷ್ಟ್ರ, 48 ಲೋಕಸಭಾ ಕ್ಷೇತ್ರಗಳಿರುವಂತಹ ಮಹಾರಾಷ್ಟ್ರ, 25 ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜಸ್ಥಾನ, 28 ಲೋಕಸಭಾ ಕ್ಷೇತ್ರಗಳಿರುವಂತಹ ಕರ್ನಾಟಕ, 42 ಲೋಕಸಭಾ ಕ್ಷೇತ್ರಗಳಿರುವಂತಹ ಪಶ್ಚಿಮ ಬಂಗಾಳ, ಅದರ ಜೊತೆಗೆ ಬಿಹಾರ ಮತ್ತು ಹರಿಯಾಣವನ್ನು ಕೂಡ ಈ BJPಗೆ ಶಾಕ್ ಕೊಡಬಹುದಾದಂತಹ ಲಿಸ್ಟ್ನಲ್ಲಿ ಸೇರಿಸಿಕೊಳ್ಬಹುದು ಅಂತೇಳಿ ಪಾರ್ಥಾದಾಸ್ ಅವರು ಅಂದಾಜು ಮಾಡಿದ್ದಾರೆ. I have taken samples from these states based upon my sample findings, I am sharing it ಅಂತೇಳಿ ಪಾರ್ಥಾದಾಸ್ ಅವರು ಹೇಳಿದ್ದಾರೆ. ಅಂದರೆ ಈ ಪ್ರಮುಖ 6 ರಾಜ್ಯಗಳು, ಈ 6 ರಾಜ್ಯಗಳಲ್ಲಿ ಈ ಬಾರಿ BJPಗೆ ಅತ್ಯಂತ ದೊಡ್ಡ ಮುಖಭಂಗವಾಗಲಿದೆ. ಆ ಮುಖಭಂಗದ ಪರಿಣಾಮ ಏನು ಅಂತ ಹೇಳಿದ್ರೆ bjp ಸಿಂಪಲ್ ಮೆಜಾರಿಟಿ 272ರ ಸರಳ ಬಹುಮತವನ್ನು ಕೂಡ ಪಡೆಯದ ಸ್ಥಿತಿಗೆ ಹೋಗಬಹುದು ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ. 2019ರ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದ 48 ಲೋಕಸಭಾ ಕ್ಷೇತ್ರಗಳ ಪೈಕಿ bjp ಆಗ ಶಿವಸೇನೆಯ ಜೊತೆಗೆ ಏನು ಹೊಂದಾಣಿಕೆಯನ್ನ ಮಾಡಿಕೊಂಡಿತ್ತು, ಅದು 23 ಸೀಟುಗಳನ್ನು ಗೆದ್ದಿತ್ತು bjp. ರಾಜಸ್ಥಾನದ ಒಟ್ಟು 25 ಲೋಕಸಭಾ ಕ್ಷೇತ್ರಗಳಲ್ಲಿ 24 ಲೋಕಸಭಾ ಕ್ಷೇತ್ರಗಳಲ್ಲಿ bjp ಗೆದ್ದಿತ್ತು, ಕ್ಲೀನ್ ಸ್ವೀಪ್. ಕರ್ನಾಟಕದಲ್ಲೂ ಕೂಡ ಕ್ಲೀನ್ ಸ್ವೀಪ್ ಮಾಡಿತ್ತು, 25 ಲೋಕಸಭಾ ಕ್ಷೇತ್ರಗಳು 28ರಲ್ಲಿ. ಪಶ್ಚಿಮ ಬಂಗಾಳದಲ್ಲಿ ಎಮರ್ಜ್ ಆಗಿತ್ತು, ದೊಡ್ಡ ನಂಬರಲ್ಲಿ bjp ಎಮರ್ಜ್ ಆಗಿತ್ತು, 42 ಸೀಟುಗಳಲ್ಲಿ 18 ಸೀಟುಗಳನ್ನು bjp ಗೆದ್ದಿತ್ತು. ಬಿಹಾರದಲ್ಲಿ 40 ಲೋಕಸಭಾ ಕ್ಷೇತ್ರಗಳಲ್ಲಿ bjp 17 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಹರಿಯಾಣದಲ್ಲಿ 10ಕ್ಕೆ 10 ಲೋಕಸಭಾ ಕ್ಷೇತ್ರವನ್ನು ಕೂಡ bjp ಕ್ಲೀನ್ ಸ್ವೀಪ್ ಮಾಡಿತ್ತು. ಅಂದರೆ ಈ 6 ರಾಜ್ಯಗಳಿಂದ ಮಹಾರಾಷ್ಟ್ರ, ರಾಜಸ್ಥಾನ, ಕರ್ನಾಟಕ, ಪಶ್ಚಿಮ ಬಂಗಾಳ, ಬಿಹಾರ, ಹರಿಯಾಣ, ಈ 6 ರಾಜ್ಯಗಳಿಂದ bjp ಒಟ್ಟು 117 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. 117 ಲೋಕಸಭಾ ಕ್ಷೇತ್ರಗಳು ಕೇವಲ 6 ರಾಜ್ಯಗಳಿಂದ. 117 ಲೋಕಸಭಾ ಕ್ಷೇತ್ರಗಳು ಅಂತ ಹೇಳಿದ್ರೆ 2019ರಲ್ಲಿ BJPಯನ್ನು 303 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಆ 303 ಲೋಕಸಭಾ ಕ್ಷೇತ್ರಗಳ ಪೈಕಿ ಶೇಕಡ 38ರಷ್ಟು ಪ್ರಮಾಣದ ಸೀಟುಗಳನ್ನ ಕೇವಲ 6 ರಾಜ್ಯಗಳಿಂದ bjp ಪಡ್ಕೊಂಡಿತ್ತು 2019ರಲ್ಲಿ. ಉತ್ತರ ಪ್ರದೇಶದಿಂದ 62 ಸೀಟುಗಳನ್ನ bjp ಗೆದ್ಕೊಂಡಿತ್ತು ಅಂತ ಹೇಳಿದ್ರೆ ಕೇವಲ 7 ರಾಜ್ಯಗಳಿಂದ bjp ಒಟ್ಟು 179 ಸೀಟುಗಳನ್ನು ಗೆದ್ದಿತ್ತು. ಉಳಿದ ಸೀಟುಗಳನ್ನ bjp ಉಳಿದ 20 ರಾಜ್ಯಗಳಿಂದ ಗೆದ್ದಿತ್ತು. ಸೊ BJPಯ ಪರಿಸ್ಥಿತಿ ಈ ಬಾರಿ ಏನಿದೆ ಅಂತ ಹೇಳಿದ್ರೆ, 6 ರಾಜ್ಯಗಳಲ್ಲಿ ಗೆಲ್ತಲ್ಲ bjp 117 ಸೀಟು, ಅದರಲ್ಲಿ 0.25%, 25%ರಷ್ಟು ಕೊರತೆ ಆದರೂ ಕೂಡ BJPಗೆ bjp simple ಮೆಜಾರಿಟಿಗಿಂತ ಕೆಳಗೆ ಕುಸಿಯಲಿದೆ. ಸದ್ಯದ ಟ್ರೆಂಡ್ ಪ್ರಕಾರ BJPಗೆ ಈ 6 ರಾಜ್ಯಗಳಲ್ಲಿ ಮಹಾರಾಷ್ಟ್ರ, ರಾಜಸ್ಥಾನ, ಕರ್ನಾಟಕ, ಪಶ್ಚಿಮ ಬಂಗಾಳ, ಬಿಹಾರ ಮತ್ತು ಹರಿಯಾಣ ಈ 6 ರಾಜ್ಯಗಳಲ್ಲೂ ಕೂಡ ದೊಡ್ಡ ಮಟ್ಟದ ಚುನಾವಣಾ ನಷ್ಟ ಆಗ್ತಾ ಇದೆ. ನ್ಯಾಷನಲ್ ಮೀಡಿಯಾಗಳಲ್ಲಿ ಸರ್ವೆಗಳು ಸಾವಿರ ಹೇಳ್ತಿರ್ಬೋದು, ಬಟ್ ಆಸ್ ಪರ್ ಆಯಾಯ ರಾಜ್ಯಗಳ ಜರ್ನಲಿಸ್ಟ್ಗಳು, ಚುನಾವಣಾ ವಿಶ್ಲೇಷಕರು ಮಾಡ್ತಾ ಇರುವಂತಹ ಅಂದಾಜಿನ ಪ್ರಕಾರ ಈ 6 ರಾಜ್ಯಗಳಲ್ಲಿ ದೊಡ್ಡ ಮಟ್ಟದ ನಷ್ಟ ಆಗ್ತಾ ಇದೆ BJPಗೆ. ಸೊ ಸಿಂಪಲ್ ಮೆಜಾರಿಟಿಗಿಂತಲೂ ಕೂಡ bjp ಕೆಳಗೆ ಕುಸಿಯಲಿದೆ, ಇದು ಅಂದಾಜಿರುವಂಥದ್ದು. ಸೊ BJPಗೆ ಈ ಬಾರಿ ಪರಿಸ್ಥಿತಿ ಚೆನ್ನಾಗಿಲ್ಲ, modi ಅಲೆ ಇದ್ದಂತಿಲ್ಲ, modi ಅಲೆ ಸಾಕಷ್ಟು ಪ್ರಮಾಣದಲ್ಲಿ ಕುಗ್ಗಿದೆ. ಲೋಕಲೈಸ್ಡ್ ಇಶ್ಯೂಸು, ರಾಜ್ಯಕ್ಕೆ ಸೀಮಿತವಾದಂತಹ ವಿಚಾರಗಳು, ವಿಷಯಗಳು ಈ ಬಾರಿ ಲೋಕಸಭಾ ಚುನಾವಣೆಯ ಟ್ರೆಂಡ್ ಅನ್ನು ಸೆಟ್ ಮಾಡ್ತಿರೋದ್ರಿಂದಾಗಿ BJPಯ ನ್ಯಾಷನಲ್ ಏನು ಘೋಷಣೆಗಳೇನಿದೆ ಅದು BJPಗೆ ಈ ಬಾರಿ ಓಟ್ಗಳನ್ನು ತಂದು ಕೊಡ್ತಿಲ್ಲ. ಅದರ ಜೊತೆಗೆ BJPಗೆ ಈ ಬಾರಿ ಇನ್ನೊಂದು ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, modi ಮುಖದ ಬದಲು ಕ್ಷೇತ್ರಗಳಲ್ಲಿ ಜನ ಕ್ಯಾಂಡಿಡೇಟ್ ಮುಖಗಳನ್ನು ನೋಡಿಬಿಟ್ಟು ಓಟ್ ಹಾಕುವಂತಹ ನಿರ್ಧಾರಕ್ಕೆ ಬಂದಿರುವಂಥದ್ದು. ಸೊ ಅದು BJPಗೆ ದೊಡ್ಡ ಹಿನ್ನಡೆಯನ್ನು ಉಂಟು ಮಾಡ್ತಾ ಇದೆ.